ಮಳೆಯಾಶ್ರಿತ ಬೆಳೆ ಬೆಳೆಯುವ ಜಮೀನಿನಲ್ಲಿ ಕೈ ಹಿಡಿದ ಪಪ್ಪಾಯಿ ಬೆಳೆ, ಸರ್ಕಾರ ಹಣ್ಣುಗಳ ಖರೀದಿ ಕೇಂದ್ರ ಸ್ಥಾಪಿಸಬೇಕು, ಯುವ ರೈತ ಸೈಯದ್ ಅಕ್ರಮ್.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada. ನಾನು ಮೈನುದ್ದೀನ್. ನಾನಿದೀಗ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಏನು ಕುರುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಈ ಒಂದು ಸೈಯದ್ ಸೈಯದ್ ಅಕ್ರಮ್ ಅವರು ಮಾಡಿರುವಂಥ ಒಂದು ಪಪಾಯಿ ತೋಟದಲ್ಲಿದ್ದೇನೆ ಇದೆ. ಬನ್ನಿ ವೀಕ್ಷಕರೇ, ಈ ಒಂದು ನಷ್ಟ ಹಾನಿಗಳ ಮಧ್ಯೆ ಅವರ ಒಂದು ಅಭಿಪ್ರಾಯ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವರು ಸೈಯದ್ ಅಕ್ರಮ್. ಕೇವಲ ಹತ್ತನೇ ತರಗತಿ ಓದಿದ ಇವರು ತಾಲೂಕಿನ ಕುರುಡಿ ಗ್ರಾಮದಲ್ಲಿ ಪಪ್ಪಾಯಿ ಮತ್ತು ಮೀನು ಸಾಕಣೆ ಮಾಡುವುದರ ಮೂಲಕ ಸುತ್ತಮುತ್ತಲಿನ ರೈತರಿಗೆ ಮಾದರಿಯಾಗಿದ್ದಾರೆ. ಕೃಷಿ ಚಟುವಟಿಕೆ, ತೋಟಗಾರಿಕೆ ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿರುವವರು ಒಂಚೂರು ನೋಡಲೇಬೇಕಾದ ಸ್ಟೋರಿ ಇದು. ಸೈಯದ್ ಅಕ್ರಮ್ ಕೇವಲ ಒಂದು ಎಕರೆ ಮೂವತ್ತೆಂಟು ಗುಂಟೆ ಜಮೀನಿನಲ್ಲಿ ಕಳೆದ ವರ್ಷ ನರೇಗಾ ಯೋಜನೆಯಡಿ ಸಾಮಗ್ರಿ ಹಾಗೂ ಕೂಲಿ ವೆಚ್ಚ ಪಡೆದು ಸಾವಿರದ ಎರಡು ನೂರು ಪಪ್ಪಾಯಿ ಸಸಿ ನೆಡುವುದರ ಮೂಲಕ ತೋಟಗಾರಿಕೆ ಬೇಸಾಯ ಆರಂಭಿಸಿದ್ದರು. ಪಪ್ಪಾಯಿ ಬೆಳೆಯ ಜೊತೆಗೆ ಒಂದು ಸಾವಿರ ಚದರ ಮೀಟರ್ ವಿಸ್ತೀರ್ಣದ ಜಮೀನಿನಲ್ಲಿ ಕೆರೆ ನಿರ್ಮಿಸಿ ರೂಪ್ಚಂದ್ ತಳಿಯ ಮೀನು ಸಾಕಾಣಿಕೆ ಕೂಡ ನಡೆಸಿದ್ದಾರೆ. ಮಳೆಯಾಶ್ರಿತ ಬೆಳೆಗಳಾದ ತೊಗರಿ, ಹತ್ತಿ ಬೆಳೆಯುತ್ತಿದ್ದ ಜಮೀನಿನಲ್ಲಿ ಪಪ್ಪಾಯಿ ಬೆಳೆಯಲು ಪ್ರಯತ್ನಕ್ಕೆ ಕೈ ಹಾಕಿರುವ ಸೈಯದ್ ಅಕ್ರಮ್ ಗೋವಾದಲ್ಲಿ ಒಂಬತ್ತು ವರ್ಷಗಳ ಕಾಲ ಹೋಟೆಲ್ ಮತ್ತು ರೆಸಾರ್ಟ್ ಹಾಗೂ ಪ್ರವಾಸೋದ್ಯಮ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದ್ದರು. ಹದಿನೈದು ಎಕರೆ ಜಮೀನು ಹೊಂದಿರುವ ಇವರು ಸ್ವಗ್ರಾಮ ಕುರುಡಿ ಗ್ರಾಮಕ್ಕೆ ಮರಳಿ ಬಂದು ಕೃಷಿಯಲ್ಲಿ ತೊಡಗಿದ್ದಾರೆ. ಆರಂಭದಲ್ಲಿ ತೊಗರಿ, ಹತ್ತಿ ಬೆಳೆಗೆ ಆಸಕ್ತಿ ತೋರಿದ ಇವರು ಮಧ್ಯವರ್ತಿಗಳಿಂದ ಆಗುವ ವಂಚನೆಯಿಂದ ಬೇಸತ್ತು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಇಲ್ಲದ ಕಾರಣ ಇಲಾಖೆಯ ನೆರವಿನಿಂದ ಹನಿ ನೀರಾವರಿ ಸೌಲಭ್ಯ ಮತ್ತು ಸ್ವಂತ ಕೊಳವೆಬಾವಿ ನೀರು ಪಡೆದು ಪಪ್ಪಾಯಿ ತೋಟ ಮಾಡಿದ್ದಾರೆ. ಸರ್ಕಾರವು ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಹಣ್ಣುಗಳ ಖರೀದಿ ಕೇಂದ್ರಗಳನ್ನು ಆರಂಭಿಸುವುದರ ಮೂಲಕ ರೈತರಿಗೆ ಮಧ್ಯವರ್ತಿಗಳಿಂದ ಆಗುವ ವಂಚನೆ ತಪ್ಪಿಸಬೇಕು ಎನ್ನುತ್ತಿದ್ದಾರೆ ಸೈಯದ್ ಅಕ್ರಮ್.
ಮಳೆ ಹಾನಿಯಿಂದ.
ಹೌದು ಸರ್, ಮಳೆಯಿಂದ ಭಾಳಷ್ಟು ಹಾನಿಯಾಗಿದೆ, ನೋಡ್ಬೋದು ತಾವು ಇಲ್ಲಿ. ಅದೇ ರೀತಿ ಮತ್ತೆ ನಾವು ಕಟಿಂಗ್ ಮಾಡಿದಾಗ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ ನಮಗೆ.
ಒಂದು ಹ್ಞೂ ಹ್ಞೂ
ಮತ್ತು ಸರ್ಕಾರದವರು ಸಬ್ಸಿಡಿ ಕೊಡ್ತಾರ, ಕೊಟ್ಟಿದ ಮೇಲೇ ಆಮೇಲೆ ಅವರು ಖರೀದಿ ಕಿರೇ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರೆ ಅವಾಗ ರೈತರು ಬದುಕಲಿಕ್ಕೆ ಸಾಧ್ಯ ಇಲ್ಲಿ. ಇಲ್ಲಿಕಂದ್ರೆ ರೈತರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಹಾರ್ಟಿಕಲ್ಚರ್ ಮಾಡಿದರೆ ಹಂಗೆ ಸಪೋರ್ಟ್ ಮಾಡ್ತೀವಿ, ಹಿಂಗೆ ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡ್ತಾರೆ, ಬೇರೆ ಬೆಳೆಗೆ ಸಪೋರ್ಟ್ ಮಾಡ್ಬೋದು, ಅಂದರೆ ಪಪಾಯಕ್ಕೆ ಯಾಕೆ ಮಾಡ್ತಾ ಇಲ್ಲ ಸಪೋರ್ಟ್ ಅಂತ ನಮ್ಮದು ಅಭಿಪ್ರಾಯ.
ಸರ್ಕಾರ ಏನಂತೆ ಯುವಕ ಕೃಷಿ ಚಟುವಟಿಕೆಯಲ್ಲಿ ಮುಂದೆ ಬಂದರೆ ಸರ್ಕಾರದಿಂದ ಯಾವ ರೀತಿ ಒಂದು ಸೌಲಭ್ಯ ಸಹಕಾರ ಇದೆ ಎಂಬುದು ಈ ಒಂದು ಅಳಲು ನೋಡಬಹುದು ಸರ್. ಮತ್ತೆ ತಾ ಈ ಒಂದು ತೋಟಗಾರಿಕೆಗೆ ಎಷ್ಟು ಖರ್ಚು ಮಾಡಿದ್ರಿ ಸರ್?
ಸರ್, ಇದು ಏನಿಲ್ಲ ಅಂದರೆ ಒಂದು ಲಕ್ಷ ಮೇಲೆ, ಎರಡು ಒಂದೂವರೆ ಲಕ್ಷ ಮೇಲೆ ಖರ್ಚು ಮಾಡಿದ್ದೀನಿ.
ಎಷ್ಟು ಗಿಡಗಳಾವ ಸರ್?
ಹನ್ನೆರಡು ನೂರು ಗಿಡಗಳು ಇದಾವೆ ಸರ್ ನಮ್ಮ ಹತ್ರ.
ಹಾಂ, ಎಷ್ಟನೇ ವರ್ಷ ಸರ್ ಇದು ಬೆಳೆ ತಗೊಂಡಿದ್ದು?
ಇದು ಫಸ್ಟ್ನೇ ಎಂಟು ಒಂಬತ್ತನೇ ತಿಂಗಳದ್ದು ಫ ಕಟಿಂಗ್ ಸ್ಟಾರ್ಟ್ ಆಗಿದೆ. ಎಂಟು ತಿಂಗಳಿಂದ ಸ್ಟಾರ್ಟ್ ಆಗಿದೆ ಕಟಿಂಗ್.
ಇದೇ ಮೊದಲ ಬೆಳೆ ಏನು ಸರ್?
ಹೌದು ಸರ್, ಇದೇ ಬ ಮೊದಲು ಬೆಳೆ.
ಅಂದರೆ ನೀವೇನಂತಿದ್ದೀರಾ ಅಂದರೆ ಖರೀದಿ ಕೇಂದ್ರಗಳಾಗೋದ್ರಿಂದ ನಮ್ಮ ಬೆಳೆಗಳನ್ನು ಕರ ಖರೀದಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ.
ಹೌದು, ಅನುಕೂಲ ಆಗ್ತೈತೆ. ಯಾಕಂದರೆ ಭಾಳಷ್ಟು ದಲ್ಲಾಳಿಗಳು ಬಂದು ಬಿಟ್ಟಾರೆ.
ಹಾಂ,
ದಲ್ಲಾಳಿಗಳಿಗೆ ನಾವು ಮಾರಾಟ ಮಾಡಿದರೆ ನಾವು ದುಡ್ದಿದ್ದ ರೊಕ್ಕ ದಲ್ಲಾಳಿ ಮನೆಗೆ ಕಟ್ಟಬೇಕು. ಅದೇ ನಮಗೆ ಸರ್ಕಾರ ಏನಾದರೂ ಇದು ಖರೀದಿ ಖರೀದಿ ಮಾಡಿದರೆ ಅದು ಒಂದು ರೂಪಾಯಿ ನಮಗೆ ಉಳಿಬೋದು ಅನ್ನೋದು ನಮ್ಮ ಭಾವನೆ.
ನಿಮ್ಮ ಒಂದು ಕೂಗು. ಹ್ಞೂ,
ಹಾಂ, ಅನುಕೂಲ. ಯಾಕಂದರೆ ನಾವು ಗೊಬ್ಬರದ್ದು ಖರ್ಚು ಮತ್ತು ಲೇಬರ್ ಖರ್ಚು ಪ್ರತಿಯೊಂದು ನೋಡ್ತಾ ಇದ್ದರೆ ನಮ್ಗೆ ಏನು ಉಳಿಯಂಗಿಲ್ಲ. ಹಾರ್ಟಿಕಲ್ಚರ್ನಲ್ಲಿ ಹೇಳ್ತಾರೆ ಉಳಿತಾಯ ಅಂದರೆ ಅದು ಸಮ್ ಟೈಮ್ ಉಳಿಯಂಗಿಲ್ಲ. ಇವಾಗ ಏನು ಉಳಿತಾಯ ಇಲ್ಲ. ಹಾಂ, ನಾಲ್ಕು ರೂಪಾಯಿ ಐದು ರೂಪಾಯಿ ಮಾಡೋದು ಭಾಳ ಈಸಿ. ಇಲ್ಲಿ ಕಷ್ಟಪಡಬೇಕಂದ್ರೆ ಭಾಳ ತೊಂದರೆ ಆಗ್ತೈತೆ. ಅದಕ್ಕಲ್ಲೇ ಸರ್ಕಾರದವರು ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿದರೆ ಅವಾಗ ಬದುಕಲಿಕ್ಕೆ ಸಾಧ್ಯ. ಇಲ್ಲಿಕಂದ್ರೆ ಏನು ಬದುಕಲೆ.
ನಿಮ್ಮಂಥ ಸಾಕಷ್ಟು ಯುವಕರು ಬರಲಿಕ್ಕೆ ಸಾಧ್ಯತೆ ಆಗುತ್ತಾ?
ಹೌದು ರೀ, ಸಾಧ್ಯತೆ ಆಗ್ತೈತೆ. ಯಾಕಂದರೆ ಈ ಸರಿಯಾದ ಬೆಲೆ ಕೊಡಬೇಕಲ್ರಿ. ಬೆಲೆ ಸಿಕ್ಕಿದ ಮೇಲೆ ಅವ್ರೂ ಕೆಲಸ ಬಿಟ್ಟು ಕೃಷಿಕನಾಗಿ ಕೆಲಸ ಮಾಡಿದರೆ ಅವನಿಗೂ ಲಾಭ ಆಗ್ತೈತೆ. ಸರ್ಕಾರ ಸವಲತ್ತು ಕೊಡಬೇಕು ನಮಗೆ ಸರಿಯಾಗಿ. ಸುಮ್ಮನೆ ಒನ್ ಟೈಮ್ ಸಬ್ಸಿಡಿ ಕೊಟ್ಟು ಬಿಡ್ತೀವಿ, ಆಮೇಲೆ ನೀವು ಮಾಡ್ಕೊಂಡು ಹೋಗೋದು ಇದು ಇಲ್ಲ. ಖರೀದಿ ಕೇಂದ್ರನೂ ಸ್ಥಾಪನೆ ಮಾಡಿದರೆ ಅವಾಗ ನಮಗೆ ಉಳಿತಾಯ ಅನ್ನೋದು ಕಾಣ್ತೈತಿ ಇಲ್ಲಿ ನಾವು.
ಈಗ ದಾಳಿಂಬೆ ಆಗಲಿ, ತೆಂಗು ಆಗಲಿ, ಮತ್ತೊಂದು ಮತ್ತೊಂದಾಗಲಿ ಎಲ್ಲದಕ್ಕೆ ಸರ್ಕಾರದ ಖರೀದಿ ಕೇಂದ್ರಗಳು ಬರಬೇಕಂತಿದ್ದೀರಿ ನೀವು.
ಹಾಂ, ಎಲ್ಲದಕ್ಕೂ ಸರ್ಕಾರದ ಖರೀದಿ ಕೇಂದ್ರ ಬಂದಾಗ ನಾವು ಸ್ವಲ್ಪ ಒಂದು ಎರಡು ರೂಪಾಯಿ ನೋಡ್ಬೋದು, ಕೃಷಿ ಚಟುವಟಿಕೆಗಳು ಮಾಡ್ಬೋದು ಮುಂದೆ ನಾವು ಅಂತೂ ಇರ್ತೈತೆ.
ಒಂದು ಸಾವಿರ.
ಇದು ಏನು ಸರ್ಕಾರ ಏನು ಸಹಕಾರ ಮಾಡಿಲ್ಲ ಅಂದರೆ ಯಾವುದು ಮಾಡಿದ್ರೂ ವ್ಯರ್ಥ ಅನ್ನೋದು ನನಗೆ ಅನಿಸಿಕೆ.
ಈಗ ಯುವಕರಿಗೆ ಮತ್ತು ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಿಮ್ಮ ಒಂದು ಸಲಹೆ?
ಯುವಕರು ಅವರು ಕೃಷಿಕನಾಗಬೇಕು ಅವರು. ಹ್ಞೂ, ಭೂಮಿ ಇದೆ.
ಸಾಕಷ್ಟು ನೋಡ್ರಿ ರಾಜಕೀಯ ಹ್ಞೂ
ನಮ್ಮ ರಾಜಕೀಯದಲ್ಲಿ ಹೋಗ್ತಾ ಇದ್ದರೆ ಸ್ವಲ್ಪ ಹುಡುಗರು ಅಲ್ಲಿ ಇಲ್ಲಿ ವೇಸ್ಟ್ ಟೈಮ್ ಕಳೀತಾ ಇದ್ದಾರೆ. ಅದೇ ತಮ್ಮ ಹೊಲ ಮನೆ ಇದ್ದರೆ ಅವರು ಕೃಷಿಕನಾಗಿ ಬಾಳ್ ಮಾಡಿದರೆ ಒಳ್ಳೆ ಬಾಳು ಅನ್ನೋದು ಸತ್ಯ. ಪಪಾಯ ಒಂದೇ ಅಂತ ಅಲ್ಲ, ನಾನು ಹೋದ ವರ್ಷ ತೊಗರಿ ಹಾಕಿದ್ದೆ. ತೊಗರಿ ಹಾಕಿ ಕಟಿಂಗ್ ಮಾಡಿಸಿದೆ, ಎಲ್ಲ ನಾನು ಬೆಳೆಸೀನಿ, ಗೊಬ್ಬರ ಹಾಕ್ಸೀನಿ, ಪ್ರತಿಯೊಂದು ಮಾಡಿಸಿದೆ. ಆದ್ರೆ ಲಾಸ್ಟಿಗೆ ಏನಾಯ್ತು, ಅದು ನಾನು ಗಂಜಿಗೆ ತೊಗೊಂಡು ಹೋದರೆ ಅಲ್ಲಿ ಗಂಜಿನಾಗ ಕುಂತು ಇಷ್ಟೇ ನಾನು ತೊಗೊಳೋದು, ನಾವು ಇಷ್ಟೇ ನಾವು ಕಮಿಷನ್ ತೊಗೊಳೋದು, ಸೂಟಿಗೆ ಒಂದು ಕೆ ಜಿ ತೆಗಿತಾರ, ಲೇಬರ್ ಹಮಾಲಿಗೆ ಒಂದು ಕೆ ಜಿ ತೆಗಿತಾರ ಬೇಕು.
ಇದರಿಗೆ ರೈತರಿಗೆ ಲಾಸ್ ಆಗ್ತಾ ಇದೆ ಬೆಳೆದಿರುವಂಥ ಬೆಳೆ ಬೆಳೆಗಾರರಿಗೆ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗ್ತೈತೆ ರೈತರಿಗೆ. ಹಾಂ, ಅದೇ ಫ್ಯಾಕ್ಟ್ರಿಯವರು ಉಳಿತಾರ, ದಲ್ಲಾಲ್ ಅಂಗಡಿಯವರು ಉಳಿತಾರ, ಎಣ್ಣೆ ಅಂಗಡಿಯವರು ಉಳಿತಾರ, ರೈತರು ಎಲ್ಲಿ ಉಳಿತಾರ?
ಇದು ಇದೆಲ್ಲ ಬಂದ್ ಮಾಡ್ಬೇಕು ನೀವು. ಯಾಕಂದ್ರೆ ನಾವು ಕಷ್ಟಪಟ್ಟು ಬೆಳೆದಿರ್ತೀವಿ, ಫ್ರೀಯಾಗಿ ಇವ್ರಿಗೆ ಕೊಟ್ಟಬೇಕಂದ್ರೆ ಭಾಳ ನೋವಾಗ್ತೈತೆ ನಮಗೆ.
ಈ ವರ್ಷ ಬೇಸಿಗೆ ಅತಿಯಾದ ತಾಪಮಾನ ಮತ್ತು ಈಚೆಗೆ ಸುರಿದ ಮಳೆ ಗಾಳಿಯಿಂದಾಗಿ ಪಪ್ಪಾಯಿ ಹಣ್ಣು ಮತ್ತು ಗಿಡಗಳಿಗೆ ಹಾನಿಯಾಗಿವೆ. ಮುಂದಿನ ದಿನಗಳಲ್ಲಿ ಮಿಶ್ರ ಬೆಳೆಗಳಾದ ಮಾವು, ಡ್ರಾಗನ್, ಬಟರ್ ಫ್ರೂಟ್, ಸೇಬು ಬೆಳೆಯುವ ಉದ್ದೇಶವನ್ನು ಸೈಯದ್ ಅಕ್ರಮ್ ಹೊಂದಿದ್ದಾರಂತೆ.
ಹಣ್ಣುಗಳು ಮಳೆ ಆಗೋದ್ರಿಂದ, ಗಾಳಿ ಆಗೋದ್ರಿಂದ ಕೆಲವೊಂದು ಉದುರಿ ವೇಸ್ಟ್ ಆಗುತ್ತಲ್ಲ, ಅವೆಲ್ಲ ಲಾಸ್ ಅಲ್ಲ ಸರ್?
ಹಾಂ, ಲಾಸ್ ಆಗ್ತೈತೆ ಸರ್ ಅದು. ಅದಕ್ಕೆ ನಾನು ಏನು ಮಾಡೀನಿ ಸರ್, ಮೀನು ಸಾಕ್ಯಂದೀನಿ.
ಹಾಂ ಹಾಂ ಹಾಂ
ಅದು ವೇಸ್ಟ್ ಆಗಿದ್ದೇನು ಮಾಡಕತ್ತೀನಿ, ಸರಿಯಾದ ಟೈಮ್ನಲ್ಲಿ ರೇಟ್ನು ಸಿಕ್ಕಿಲ್ಲ ಟೈಮ್ನಲ್ಲಿ ನಾನು ಅದು ಕಟ್ ಮಾಡಿ ಏನಿದೆ ಮೀನಕ್ಕೆ ಹಾಕ್ತಾಯಿದ್ದೀನಿ ನನ್ನ ತಲೆ.
ಆಹಾರವಾಗಿ ಬಳಸ್ತಾ ಇದ್ದೀರಿ.
ಹಾಂ ಹಾಂ ಮೀನಕ್ಕೆ ಆರಾಗೆ ಒಂದು ಎರಡು ಸಾವಿರ ಮೀನು ಇದೆ ಸರ್.
ಎಷ್ಟು ಎಷ್ಟು ಮೀನು ಸಾಕಿರಿ ಸರ್? ಹಾಂ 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 ಅದು ಕೆರೆ ಸ ಇದು ಮೀನು ಸಾಕಾಣಿಕೆ ಏನಾದರೂ ಸಹಕಾರ?
ಇಲ್ಲ ಸರ್, ಅದರಿಂದ ಏನು ತೊಗೊಂಡಿಲ್ಲ. ಅಷ್ಟೇ ಪಪಾಯಾಗಷ್ಟೇ ನಾವು ಸಬ್ಸಿಡಿ ತೊಗೊಂಡಿದ್ವಿ.
ಹ್ಞೂ ಹ್ಞೂ
ಡ್ರಿಪ್ ಇರಿಗೇಷನ್ ಮತ್ತು ಪಪಾಯ ಗಿಡಕ್ಕೆ ಅಷ್ಟೇ ನಾವು ಸಬ್ಸಿಡಿ ತೊಗೊಂಡಿದ್ವಿ, ಉಳ್ಕಿದ್ದೇನು ತೊಗೊಂಡಿಲ್ಲ.
ಸರಿ ವೀಕ್ಷಕರೇ, ಇದು ಸೈಯದ್ ಅಕ್ರಮ್ ಅವರ ಒಂದು ಅಭಿಪ್ರಾಯ. ಮತ್ತೊಬ್ಬ ರೈತರೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.